ವಿಜಯಪುರ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿರವರ 75ನೇ ಜನ್ಮದಿನಾಚರಣೆ ಪ್ರಯುಕ್ತ ಬಿಜೆಪಿ ವತಿಯಿಂದ ಉಚಿತ ಟೀ ವಿತರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು ಎಂದು ಜಿಲ್ಲಾ ಒಬಿಸಿ ಅಧ್ಯಕ್ಷರಾದ ಕನಕರಾಜು ಹೇಳಿದರು. ವಿಜಯಪುರ ಪಟ್ಟಣದ ಶಿವಗಣೇಶ ಸರ್ಕಲ್ನಲ್ಲಿ ವಿಜಯಪುರ ಟೌನ್ ಬಿಜೆಪಿ ಹಾಗೂ ಜಿಲ್ಲಾ ಒಬಿಸಿ ವತಿಯಿಂದ ಚಾಯ್ವಾಲಾ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಟೀ ವಿತರಣಾ ಕಾರ್ಯಕ್ರಮವನ್ನು ಚಾಲನೆ ನೀಡಿ ಮಾತನಾಡಿ, ದೇಶದ ಪ್ರಧಾನಿ ನರೇಂದ್ರ ಮೋದಿಜಿರವರು ಇನ್ನೂ ಹೆಚ್ಚು ಆರೋಗ್ಯ ಮತ್ತು ಐಶ್ವರ್ಯ ನೀಡಿ ದೇಶ ಸೇವೆ ಮಾಡಲಿ ಎಂದು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಟೀ ವಿತರಣಾ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಸಾರ್ವಜನಿಕರು ಮೋದಿಜಿಗೆ ಆಶೀರ್ವಾದ ಮಾಡಬೇಕೆಂದು ಕೋರಿದರು. ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿನಯ್ ಮಾತನಾಡಿ, ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರು ಚಾಯವಾಲಾ ಎಂದೇ ಪ್ರಖ್ಯಾತಿಯಾಗಿದ್ದರು. ಅವರ ಪ್ರಖ್ಯಾತಿಯನ್ನ ಎಲ್ಲರೂ ಸ್ಮರಿಸಬೇಕು. ಅವರು ಇನ್ನೂ ಹೆಚ್ಚು ಕಾಲ ಬದುಕಿ ಬಾಳಲಿ ಎಂದು ಹಾರೈಸುತ್ತಾ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಟೀ ವಿತರಣಾ ಕಾರ್ಯಕ್ರಮ ನಡೆಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಟೌನ್ ಬಿಜೆಪಿ ಅಧ್ಯಕ್ಷರಾದ ಆರ್ಸಿ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿಯಾದ ರಾಮಕೃಷ್ಣ ಹೆಗಡೆ, ಸೊನ್ನೆಗೌಡ ಸುರೇಶ್, ಮನೆ ಕೃಷ್ಣಪ್ಪ, ಶಾಮಣ್ಣ, ಸುಬ್ಬಣ್ಣ, ವಿಜಯಕುಮಾರ್, ಮುನಿವೀರಣ್ಣ ಹಾಗೂ ಇನ್ನೂ ಅನೇಕ ಗಣ್ಯರು, ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ದರು.
ಜಾಸ್ತಿ ಆಗೈತೆ ನೋಡು.
ಆಯ್ತಪ್ಪ, ನೀನು ಹೇಳಿದ್ರೆ ನಾನು ಅಲ್ಲಾಡಿಸ್ತೀನಿ.
ಸಕ್ಕರೆ ಜಾಸ್ತಿ ಆಗ್ಬಿಟ್ಟಿದ್ದೀರಾ?
ಸರ್, ಈಗ ರೆಡಿ ಮಾಡ್ತಾ ಇದ್ದೀನಿ. ಫಸ್ಟು ಅವರು ಕೆಲವೊಂದು ಸಕ್ಕರೆ ಸಾಲದು ರೆಡಿ ಮಾಡ್ತಾರೆ.
ಅಣ್ಣ, ಒಂಚೂರು ಜಾಸ್ತಿ ಆಗೈತೆ.
ಜಾಸ್ತಿ.
ಜಾಸ್ತಿ ಐತೆ.
ಬೇಕಾಗಲ್ಲ. ಜಾಸ್ತಿ ಹಾಕ್ತೀರಾ ಸಕ್ಕರೆ? ಸಕ್ಕರೆ ಜಾಸ್ತಿ ಹಾಕ್ತಿದ್ದೀರಾ?
ಹಾಲು ಹಾಕ್ತಾರೆ, ಗೊತ್ತಾಗಲ್ಲ ಅದು ಐಡಿಯಾ.
ಅಲ್ಲಲ್ಲ, ಆವಾಗಲೇ ಕರೆಕ್ಟಾಗಿತ್ತು. ಸಕ್ಕರೆ ಸಕ್ಕರೆ.
ಕಮ್ಮಿ ಇದ್ರೆ ಪರವಾಗಿಲ್ಲ.
ನನ್ನೇನ್ಕ.
ಟೀ ಕುಡಿಯೋಣ.
ಅಲ್ಲಿ ಹಾಕ್ತಾರ?
ಓಕೆ ಓಕೆ.
ತಗೊಳ್ರಿ ನೀವು.
ನಮಸ್ತೆ.
ದೇಶ ಕಂಡ ಅತ್ಯುತ್ತಮ ನಾಯಕ ಶ್ರೀ ನರೇಂದ್ರ ಮೋದಿಯವರ 75ನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾವು ವಿಜಯಪುರದಲ್ಲಿ ಒಬಿಸಿ ಜಿಲ್ಲಾ ಮತ್ತು ವಿಜಯಪುರ ನಗರ ವತಿಯಿಂದ ಈ ಒಂದು ಚಹಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಮೋದಿಯವರ ಒಂದು ಹಿನ್ನೆಲೆ ಏನೋ ಒಂದು ಚಹಾ ಮಾಡ್ತಾ ಇದ್ರು ಅನ್ನೋ ಒಂದು ಮಾತಿದೆ. ಅದರಂತೆಯೇ ನಾವು ಇವತ್ತು ವಿಜಯಪುರ ನಗರದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ದೇಶವನ್ನ ಅತ್ಯುತ್ತಮವಾಗಿ ಆಳ್ತಿರ್ತಕ್ಕಂಥ ದೇಶದ ಪ್ರಧಾನಮಂತ್ರಿಗಳು ಇನ್ನಷ್ಟು ಉತ್ತಮವಾಗಿ ಕೆಲಸ ಮಾಡಬೇಕು ಮತ್ತೆ ಇಲ್ಲಿರ್ತಕ್ಕಂಥ ಈ ದೇಶದ ನಾಗರಿಕರಿಗೆ ಉತ್ತಮವಾದ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾವು ಎಲ್ಲ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಮತ್ತು ಅಭಿಮಾನಿಗಳು ಸೇರಿ ಇವತ್ತು ಈ ಒಂದು ಟೀ ಕೊಡುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ತಮ್ಮ ಹೆಸರು ಸರ್?
ಸರ್, ಕನಕರಾಜು, ಜಿಲ್ಲಾ ಒಬಿಸಿ ಅಧ್ಯಕ್ಷರು.
ಪ್ರಧಾನಮಂತ್ರಿಯವರ ಹುಟ್ಟುಹಬ್ಬದ ಅಂಗವಾಗಿ ಏನು ಉಚಿತ ಚಾಯ್ ವಿತರಣಾ ಕಾರ್ಯಕ್ರಮ ಇವತ್ತು ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದು ಎಲ್ಲ ಸಾರ್ವಜನಿಕರು ಮತ್ತು ಏನು ಮೋದಿ ಅಭಿಮಾನಿಗಳು ಮತ್ತು ಏನು ಬಿಜೆಪಿ ಎಲ್ಲ ನಮ್ಮ ಸಹಪಾಠಿಗಳು ಸೇರಿ ಇವತ್ತಿನ ದಿನ ಮೋದಿಯ ಹುಟ್ಟುಹಬ್ಬವನ್ನು ಒಂದು ವಿನೂತನವಾಗಿ ಆ ಚಾಯ್ವಾಲನ ಒಂದು ನೆನಪನ್ನ ಮತ್ತೆ ಮರುಕಳಿಸ್ಲಿಕ್ಕೆ ಮತ್ತೆ ಎಲ್ಲ ಈ ಏನು ವಿಜಯಪುರ ಗ್ರಾಮದ ಸುತ್ತಮುತ್ತಲಿನ ಜನರ ಮನದಲ್ಲಿ ಆ ಚಾಯ್ವಾಲ ಅಂತಕ್ಕಂಥದ್ದನ್ನು ಉಳ್ಕೊಳ್ಳಿಕ್ಕೆ ಆಗ್ತಕ್ಕಂಥ ಒಂದು ನೆನಪನ್ನ ಹಂಗೆ ಮತ್ತೆ ಮುಂದುವರಿಲಿ, ಚಾಯ್ವಾಲನಿಗೂ ಒಂದು ಒಳ್ಳೆ ಮರ್ಯಾದೆ ಇದೆ ಅನ್ನೋದನ್ನ ಪ್ರೂವ್ ಮಾಡಲಿಕ್ಕೆ ಇವತ್ತು ಚಾಯ್ ವಿತರಣಾ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಈ ದಿನ ಇದು ತುಂಬಾ ಸಂತೋಷಕರವಾಗಿದೆ. ಮೋದಿಯವರಿಗೆ ಇನ್ನೂ 75 ವರ್ಷಗಳು ಮತ್ತೆ ಇನ್ನೂ 75 ವರ್ಷಗಳು ಜನ್ಮದಿನ ಆಚರಣೆ ಮಾಡಲಿ ಅಂತ ಆಶಯಿಸ್ತಾ ನಾನು ಎಲ್ರಿಗೂ ಅಭಿನಂದಿಸ್ತೀನಿ.
ತಮ್ಮ ಹೆಸರು ಸರ್?
ವಿನಯ್ ಕುಮಾರ್, ವಿಶ್ವನಾಥಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ. ಪ್ರಧಾನಮಂತ್ರಿಯವರ ಹುಟ್ಟುಹಬ್ಬದ ಅಂಗವಾಗಿ ಏನು ಉಚಿತ ಚಾಯ್ ವಿತರಣಾ ಕಾರ್ಯಕ್ರಮ ಇವತ್ತು ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದು ಎಲ್ಲ ಸಾರ್ವಜನಿಕರು ಮತ್ತೆ ಏನು ಮೋದಿ ಅಭಿಮಾನಿಗಳು ಮತ್ತೆ ಏನು ಬಿಜೆಪಿ ಎಲ್ಲ ನಮ್ಮ ಸಹಪಾಠಿಗಳು ಸೇರಿ ಇವತ್ತಿನ ದಿನ ಮೋದಿಯ ಹುಟ್ಟುಹಬ್ಬವನ್ನು ಒಂದು ವಿನೂತನವಾಗಿ ಆ ಚಾಯ್ವಾಲನ ಒಂದು ನೆನಪನ್ನ ಮತ್ತೆ ಮರುಕಳಿಸ್ಲಿಕ್ಕೆ ಮತ್ತೆ ಎಲ್ಲ ಈ ಏನು ವಿಜಯಪುರ ಗ್ರಾಮದ ಸುತ್ತಮುತ್ತಲಿನ ಜನರ ಮನದಲ್ಲಿ ಆ ಚಾಯ್ವಾಲ ಅಂತಕ್ಕಂಥದ್ದನ್ನು ಉಳ್ಕೊಳ್ಳಿಕ್ಕೆ ಆಗ್ತಕ್ಕಂಥ ಒಂದು ನೆನಪನ್ನ ಹಂಗೆ ಮತ್ತೆ ಮುಂದುವರಿಲಿ, ಚಾಯ್ವಾಲನಿಗೂ ಒಂದು ಒಳ್ಳೆ ಮರ್ಯಾದೆ ಇದೆ ಅನ್ನೋದನ್ನ ಪ್ರೂವ್ ಮಾಡಲಿಕ್ಕೆ ಇವತ್ತು ಚಾಯ್ ವಿತರಣಾ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಈ ದಿನ ಇದು ತುಂಬಾ ಸಂತೋಷಕರವಾಗಿದೆ. ಮೋದಿಯವರಿಗೆ ಇನ್ನೂ 75 ವರ್ಷಗಳು ಮತ್ತೆ ಇನ್ನೂ 75 ವರ್ಷಗಳು ಜನ್ಮದಿನ ಆಚರಣೆ ಮಾಡಲಿ ಅಂತ ಆಶಯಿಸ್ತಾ ನಾನು ಎಲ್ರಿಗೂ ಅಭಿನಂದಿಸ್ತೀನಿ.
ತಮ್ಮ ಹೆಸರು ಸರ್?
ವಿನಯ್ ಕುಮಾರ್, ವಿಶ್ವನಾಥಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ.